Maximum mass, ಮಾಸಲ್ಲಿ ಮಾಸಿಗೆ ಬಾಸ್ ಅಂತ ಮತ್ತೆ ಸುದೀಪಣ್ಣ ಪ್ರೂವ್ ಮಾಡ್ಬಿಟ್ರು. 27 ಅಲ್ಲ, 28 ವರ್ಷದಿಂದ ಒಂದು ಲೆಕ್ಕ, ಈಗಿನ ಒಂದು ಲೆಕ್ಕ. ಬಂದಿರೋದು ಯಾರು? ಮ್ಯಾಕ್ಸ್ ಮ್ಯಾಕ್ಸ್ ಅಂತ ಹೇಳು. ಸಿನಿಮಾದಲ್ಲಿ ಮಾತ್ರ ಸೂಪರ್ ಐತೆ. ಇವತ್ತು ನಮಗೆಲ್ಲ ಕ್ರಿಸ್ಮಸ್ ಆದ್ರೆ ಸುದೀಪಣ್ಣ ಫ್ಯಾನ್ಸ್ಗೆಲ್ಲ ಕಿಚ್ಚ ಮ್ಯಾಕ್ಸ್ ಇವತ್ತು ಸೂಪರ್ ಆಗಿ ಕೊಟ್ಟವ್ರೆ. ಒಂದಂತೂ ಹೇಳ್ಬೇಕು ಅಂದ್ರೆ ಒಂದು ಬದಲು ಒಂದು ನೆಗೆಟಿವ್ ಹೇಳ್ಬಿಡ್ತೀನಿ. ಯಾರೊಬ್ರು ಲಾಸ್ಟ್ ವಿಕ್ರಮ ಸಿನಿಮಾ ನೋಡಿದಾಗ ಒಬ್ರು ಹೇಳಿರು, 2 ಕ್ವಾರ್ಟರ್ ಕುಡ್ಕೊಂಡ್ ಬಂದಿದ್ದೆ, ಕುಡ್ದ ಇಳ್ದೋಗಿತ್ತು ಅಂತ. ಚಿನ್ನ, ಇವತ್ತು ಮ್ಯಾಕ್ಸ್ ಸಿನಿಮಾ ನೋಡು, ನಿಂಗೆ 4 ಕ್ವಾರ್ಟರ್ ಕಿಕ್ಕು ಸುದೀಪ್ ಅಣ್ಣ ಅವ್ರ ಆಕ್ಟಿಂಗ್ ಅಲ್ಲಿ ನಿಂಗೆ ಸಿಕ್ಬಿಡ್ತದೆ. ಏನು ಆಕ್ಟಿಂಗ್ ಅದು, ಏನು ಡೆಡಿಕೇಶನ್ ಅದು. ಎಲ್ಲರೂ ಮುಖಕ್ಕೆ ಮೇಕಪ್ ಇಟ್ಕೊಂಡು ಸಿನಿಮಾ ಮಾಡಿದ್ರೆ ಸುದೀಪ್ ಅಣ್ಣ ಮೈ ಮೇಲೆ ಬ್ಲಡ್ಡು, ಆ ಗ್ರೀಸು, ಆ ಆಯಿಲು ಏನನ್ನ ಹಾಕೊಂಡು ಹಿಂಗೆ ನಮಗೆ ನೋಡೋಕ್ಕೆ ಅಷ್ಟು ಕಷ್ಟ ಆಯ್ತು. ಬಟ್ ಅವ್ರ ಆಕ್ಟಿಂಗ್ ಹೆಂಗ್ ಮಾಡಿರ್ಬೇಕು. ಒಂದು ನೈಟಲ್ಲಿ ನಡೆಯೋ ಸ್ಟೋರಿನ ಇಷ್ಟು ಚೆನ್ನಾಗಿ ತೋರ್ಸೋರಲ್ವ, ಅದಕ್ಕೆ ಸೂಪರ್ ಹೇಳ್ಬೇಕು. ಕೇಳಿಸ್ಕೊಳ್ಳೋ ಹೈವಾನ್ ಎಂಟ್ರಿ ಕೊಟ್ಟವ್ರೆ ಪೈಲ್ವಾನ್, ಜವಾನು ಗಿವಾನ್ ಎಲ್ಲ ಇಲ್ಲ, ಇರೋದು ಒಬ್ಬರೇ ಸ್ಯಾಂಡಲ್ವುಡ್ಗೆ ಪೈಲ್ವಾನ್ ಸುದೀಪ್ ಅಣ್ಣ. ಅದೊಂದು ಸೂಪರ್ ಆಗಿದೆ. ಒಂದು ಲಾಸ್ಟ್ ಟೈಮು ನವೆಂಬರ್ 15ಕ್ಕೆ ಕರುಣಾ ಚಕ್ರವರ್ತಿ ಬಂದರು, ಡಿಸೆಂಬರ್ 20ಕ್ಕೆ ಅಭಿಮಾನಿಗಳ ಚಕ್ರವರ್ತಿ ಬಂದರು, ಇವತ್ತು ಡಿಸೆಂಬರ್ 25ಕ್ಕೆ ಅಭಿನಯ ಚಕ್ರವರ್ತಿ ಬಂದವ್ರೆ. 3 ಚಕ್ರವರ್ತಿ ಒಂದೇ ಫ್ರೇಮಲ್ಲಿ ಒಂದು ತಿಂಗಳಲ್ಲಿ ಬಂದವ್ರೆ ಅಂದ್ರೆ ಅದಕ್ಕೆ ಹ್ಯಾಟ್ಸಪ್ ಮಾಡಬೇಕು. ಒಂದೊಂದು ಹೇಳ್ತೀನಿ, ಸುದೀಪ್ ಅಣ್ಣ, ಯಾಕೆ ನೀವು ಪದೇ ಪದೇ ಕರ್ನಾಟಕ ಜನಕ್ಕೆ ಸುಳ್ಳು ಹೇಳ್ತಾ ಇರಾ? ಪದೇ ಪದೇ ಯಾಕೆ ಸುಳ್ಳು ಹೇಳ್ತಾ ಇರಾ ಡ್ಯಾನ್ಸ್ ಮಾಡಕ್ ಬರಲ್ಲ ಅಂತ? ಸಿನಿಮಾದಲ್ಲಿ ಏನ್ ಡ್ಯಾನ್ಸ್ ಮಾಡೋರು ಅದು ಮ್ಯಾಕ್ಸಿಮಮ್ ಮಾಸ್, ಮಾಸಲ್ಲಿ ಮಾಸಿಗೆ ಬಾಸ್ ಅಂತ ಮತ್ತೆ ಪ್ರೂವ್ ಮಾಡ್ಬಿಟ್ರು. ಸಖತ್ ಖುಷಿ ಆಯ್ತು ನನಗಂತೂ. ಇವತ್ತು ನಾನು ಶಾಂತ ಕ್ಲಬ್ ಗೆಟಪ್ ಬರ್ಬೇಕು ಅನ್ಕೊಂಡೆ, ಬಟ್ ಕೆಲವರು ನೆಗೆಟಿವ್ ಆಗಿ ಮಾಡಕ್ಕೆ ಅಂತ ಕಾಯ್ತಾ ಇರ್ತಾರೆ. ನನ್ನಂತೂ ಒಂದಂತ ಹೇಳ್ತೀನಿ, ನಾನು ಅಪ್ಪು ಸರ್ ಫ್ಯಾನು. ಸುದೀಪ್ ಅಣ್ಣನ ಸಿನಿಮಾ ಬಂದು ಥಿಯೇಟ್ರಲ್ಲಿ ನೋಡಿ ಹೆವಿ ಫಿದಾಕ್ಬಿಟ್ಟಿನಿ. ಕೇಳಿಸ್ಕೊಳ್ಳೋ ಬಚ್ಚ, ಥಿಯೇಟ್ರಿಗೆ ಎಂಟ್ರಿ ಕೊಟ್ಟಾಯ್ತು ಕಿಚ್ಚ. ನಿಜವಾಗ್ಲೂ ಏನೋ ವಿಸಲ್ಸ್ ಮೇಕಿಂಗ್ ಎಲ್ಲ. ಒಂದು ಸಿನಿಮಾದಲ್ಲಿ ಮೇನ್ ಕಾನ್ಸೆಪ್ಟ್ ಬಂದ್ಬಿಟ್ಟು ಒಂದು ಹುಡುಗಿ ಮೇಲೆ ಅತ್ಯಾಚಾರ ಆಗುತ್ತೆ, ಇಬ್ರು ಗ್ಯಾಂಗ್ಸ್ಟರ್ಗಳು ತಪ್ಪಿಸ್ಕೊತಾರೆ, ಅವ್ರು ಹುಡುಕೂರ ಸುದೀಪಣ್ಣ ಅವ್ರನ್ನ ಏನ್ ಮಾಡ್ರು ಬದುಕ್ತಾರೆ ಇಲ್ವಾ ಅಂತ. ನಂಗೆ ಟ್ರೈಲರ್ ಬಿಟ್ಟಾಗ ಒಂದು ಕನ್ಫ್ಯೂಸ್ ಆಗ್ಬಿಟ್ಟಿತ್ತು, ಪೊಲೀಸ್ ಅಂದ್ಮೇಲೆ ಗಡ್ಡ ಬಿಡಲ್ವಲ್ಲ, ಸುದೀಪಣ್ಣ ಯಾಕೆ ಬಿಟ್ಟವ್ರೆ ಅಂತ. ಅದು ಕ್ಲಾರಿಟಿ ಸಿಗ್ಬೇಕು ಅಂದ್ರೆ ಥಿಯೇಟರ್ ಬಂದು ಸಿನಿಮಾ ನೋಡ್ಬೇಕು ನೀವು, ಅವಾಗ ನಿಮಗೆ ಪಕ್ಕಾ ಕ್ಲಾರಿಟಿ ಸಿಗ್ತದೆ. ಸುದೀಪಣ್ಣ ಫ್ಯಾನ್ಸ್ಗಂತೂ ಅಬ್ದೂಟ. ಈ ಸಿನಿಮಾ ಟೈಮಲ್ಲಿ ಪುಷ್ಪ ಗಿಷ್ಪ ಏನೋ ಬಂದ್ಬಿಟ್ಟಿರಂತೂ ಅಡ್ರೆಸ್ ಗಿದ್ದಾಗ ಮನೆಗೆ ಓಡ್ಬೇಕಾಯ್ತು ನೀವು. ಆಯ್ತಾ, ಅರ್ಥ ಆಯ್ತಾ? ಮ್ಯಾಕ್ಸ್ ಬಂದಿರೋದಿಲ್ಲಿ ಸ್ಯಾಂಡಲ್ವುಡ್ನ ಬಾದ್ಶಾ, ಶಾರುಖ್ ಖಾನ್ ಅಂದ್ರೆ ಬಾಲಿವುಡ್ ಬಾದ್ಶಾ ಅಂತೆ, ಸ್ಯಾಂಡಲ್ವುಡ್ಗೆ ಕಿಚ್ಚ ಸುದೀಪಣ್ಣ ಅಂದ್ರೆ ಬಾದ್ಶಾ ಅಂತ. ಒಂದ್ ಹೇಳ್ಬೇಕು sir, Appu sir fans, Kichcha Sudeepanna fans ಒಂದು ಒಳ್ಳೆ ಫ್ರೆಂಡ್ಶಿಪ್ಪು. ಯಾಕೆ ನಮ್ದು ಅಷ್ಟೇನೆ, ಅಪ್ಪು ಸರ್ ಮತ್ತೆ ಕಿಚ್ಚ ಸುದೀಪ್ ಫ್ಯಾನ್ಸ್ ಹೆಂಗೆ ಅಂತಂದ್ರೆ ಒಂದೇ ತಾಯಿ ಮಕ್ಳಿದ್ದಂಗೆ ಅವರು, ಅಷ್ಟು ಚೆನ್ನಾಗೈತೆ. ಎಲ್ಲರೂ ಬಂದು ಈ ಸಿನಿಮಾ ಥಿಯೇಟರ್ ನೋಡ್ರಿ. ಜೈ ಜವಾನ್ ಜೈ ಕಿಸಾನ್.
ನಾವು ಆಕ್ಚುಲಿ ಈ ಸ್ನೇಹ ಇವಾಗೆಲ್ಲ ಫ್ರೆಂಡ್ಶಿಪ್ ಆಗೋ ಕಾರಣ ನಮ್ಮ ಕಿಚ್ಚ ಬಾಸ್. ಯಾಕಂದ್ರೆ ಅವ್ರು
ಎಷ್ಟೇ ಮಧ್ಯೆ ಇದ್ರು ನಾವು ಅಷ್ಟೇ ಬಿಡು ಮಾಡ್ಕೊಂಡು ಬಾಸ್ ಮೂವಿಗೋಸ್ಕರ ಎಷ್ಟೆಲ್ಲ ಪ್ಲಾನ್ ಮಾಡ್ಕೊಂಡು ಬರ್ತಾ
ಅದು ಎಷ್ಟೇ ಕೆಲಸ ಇದ್ರು ನಮ್ಗೆ ನನ್ನ ಜಾಬ್ ಹೋದ್ರೂ ಪರವಾಗಿಲ್ಲ, ನಮ್ ಕಿಚ್ಚ ನೋಡ್ಲೇಬೇಕು.
ಹೌದು. ನಮ್ ಡ್ಯೂಟಿ ಹೋದ್ರೂ ಪರವಾಗಿಲ್ಲ.
ಡ್ಯೂಟಿ ಹೋದ್ರೂ ಪರವಾಗಿಲ್ಲ, ಮತ್ತೆ ಡ್ಯೂಟಿ ಸಿಗುತ್ತೆ, ಬಟ್ ನಮ್ ಬಾಸ್ ಮೂವಿ ನೋಡ್ಲೇಬೇಕಂತ ಬಂದಿದ್ವಿ.
ಅದು
ನೋಡ್ತೀವಿ, ಬಿಡಲ್ಲ ಅಷ್ಟೇ. ಫಸ್ಟ್ ಶೋ ನಾವು ನೋಡ್ಲೇಬೇಕು.
ಫಸ್ಟ್ ಬರ್ಬೇಕು ಅಂತ ಬಂದಿರೋದು. ಅವ್ರು ಡ್ಯೂಟಿ ಇದ್ರೂ ಪರವಾಗಿಲ್ಲ, ನಾನು ಬರ್ತಿದ್ದೆ. ಲೀವ್ ಹಾಕೊಂಡಲ್ಲ, ರಜೆನೇ ಬಿಟ್ಬಿಡ್ತಿದ್ದೆ.
ಜಾಬ್ ಹೋದ್ರೂ ಪರವಾಗಿಲ್ಲ, ನಮ್ಮ ಬಾಸ್ ಮೂವಿ ನೋಡ್ಬೇಕು.
ಬಾಸ್ ಮೂವಿ ನೋಡ್ಲೇಬೇಕು.
ಜೈ ಕಿಚ್ಚ ಬಾಸ್!
ಕಿಚ್ಚ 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 ಕಿಚ್ಚ
ಕಿಚ್ಚ ಕಿಚ್ಚ.